Very good evening. ಸಾಯಂಕಾಲ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಕೆಲಸದಿಂದ ಬಂದಿದ್ದೀನಿ ಇವಾಗ ಸಾಯಂಕಾಲ. ಬೆಳಗ್ಗೆ ಟೈಮೇ ಇರಲ್ಲ. ಸೊ ಇವತ್ತು ಸಾಕು, ಇನ್ನು ಅಳೋದು, ಚಿಂತೆ ಮಾಡೋದು ಎಲ್ಲ ಬಿಟ್ಟು ಇನ್ಮೇಲೆ ಬಿಂದಾಸಾಗಿರೋಣ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಹೇಗೆ ಇರಲಿ. ಇನ್ನು ಯಾರಿಲ್ಲ ಅಂತ ತಿಳ್ಕೊಂಡು ಬದುಕಬೇಕು, ಯಾರ ಸಹವಾಸಕ್ಕೂ ಹೋಗ್ಬಾರ್ದು. ಇನ್ಮೇಲೆ ಖುಷಿಯಿಂದ ಇರ್ತೀನಿ. ಖುಷಿ ನ್ಯೂಸ್ ಕೇಳ್ತೀರ ಇನ್ಮೇಲೆ ಅಂದ್ಕೊಂಡಿದ್ದೀನಿ. ಈ ವರ್ಷದಲ್ಲಿ ನಮಗೆ ತುಂಬ ಒಳ್ಳೇದಾಗುತ್ತೆ ಅಂತ ನಾನು ನಂಬಿದ್ದೀನಿ. 100% ನಮಗೂ ನಮ್ಮ ಭಾವನೆ ಒಳ್ಳೇದಿದ್ದರೆ ಒಳ್ಳೇದಾಗುತ್ತೆ. ನಾನು ಚಾಲೆಂಜಾಗಿ ಹೇಳ್ತೀನಿ, ಈ ವರ್ಷದಲ್ಲಿ ಒಂದು ಶುಭ ಸುದ್ದಿ ಹೇಳ್ತೀನಿ ನಿಮಗೆ. ಸೊ ತುಂಬ ಖುಷಿಯಾಗಿದ್ದೀನಿ, ಇನ್ನು ಮುಂದೆ ಖುಷಿಯಾಗಿರ್ತೀನಿ. ಬನ್ನಿ, ಎಣ್ಣೆ ಹಚ್ಕೊತಾ ಇದ್ದೀನಿ ನೋಡಿ ಮುಖಕ್ಕೆ ಬಂದಮೇಲೆ. ಆಮೇಲೆ ಇವತ್ತು ಸುಪ್ರಿಯಾ ಬಡಿಗೇರ್ ಅವರು ನಮಗೆ ಒಂದು ಪುಡಿ ಹೇಳ್ಕೊಟ್ಟಿದ್ದಾರೆ, ಅದು ಮಾಡ್ತೀನಿ. ಅದು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಆಯಿಲ್ ಈ ಥರ ಹಚ್ಕೊಳ್ಳಿ. ಬೆಣ್ಣೆ ಕೃಷ್ಣ ಅಮ್ಮ ಆಯಿಲ್ ಮಾಡ್ತಾರೆ, ಬಟ್ ಅವ್ರ ಥರ ಮಾಡೋಕ್ಕಾಗಿಲ್ಲ. ಸುಮ್ಮನೆ ಲೈಟಾಗಿ ಮಾಡಿದ್ದೀನಿ, ಬಟ್ ಪರವಾಗಿಲ್ಲ, ನನ್ನ ಮುಖಕ್ಕೆ ಸೂಟ್ ಆಗ್ತಾಯಿದೆ. ಇನ್ಮೇಲೆ ಯಾರೂ ನೆಗೆಟಿವ್ ಕಮೆಂಟ್ ಹಾಕಬೇಡಿ ಪ್ಲೀಸ್. ನಾನು ಇನ್ಮೇಲೆ ಬಿಂದಾಸಾಗಿ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಯೋಗ ಮಾಡಿದೆ, ಸೊ ಅದಕ್ಕೋಸ್ಕರ ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಯೋಗ ಮಾಡಿದೆ ಬಂದ ತಕ್ಷಣ. ಇನ್ಮೇಲೆ ಚೆನ್ನಾಗಿರೋಣ, ಇನ್ಮೇಲೆ ನಮ್ಗೆ ನಾವು ಕೇರ್ ಮಾಡ್ಕೊಳ್ಳೋಣ. ಅವಾಗೆಲ್ಲ ಅವ್ರು ಬೈತಾರೆ, ಇವ್ರು ಬೈತಾರೆ, ಅವ್ರಿಗೆ ಇವ್ರಿಗೆ ಹೆದರ್ತಿದ್ದೆ. ಇನ್ಮೇಲೆ ಹೆದರೋದು ಬೇಡ. ನಮ್ಮ ಬಗ್ಗೆನೇ ಅವರು ಬೇರೆ ಥರ ಇದ್ಮೇಲೆ ನಾವು ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡೋಣ? ನಮಗೆ ನನ್ನ ಗಂಡ, ನಾನು, ಇವರು ಇಬ್ಬರೇ ಅಂದ್ಕೊಂಡಿದ್ದೀನಿ. ಮೇಲೆ ಯಾರ ಸಹವಾಸನೂ ಬೇಡ, ಯಾರ ತಂಟೆ ಬೇಡ. ನಾವಾಯಿತು, ನಮ್ಮ ಕೆಲಸ ಆಯಿತು, ನಮ್ಮ ಮನೆ ಆಯಿತು, ಮುಂದೆ ನಮ್ಮ ಫ್ಯೂಚರ್. ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಮಗು ತೋರಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಶುಭ ಸುದ್ದಿ ಕೇಳ್ತೀರ ನೀವು. ಸುಪ್ರಿಯಾ ಬಡಿಗೇರವರು ನಮಗೆ ಅದು ಖಾರ ಮಾಡ್ಕೊಡೋದು ಹೇಳ್ಕೊಟ್ಟಿದ್ದಾರಲ್ರಿ. ಇಲ್ಲಿ ಪುಟಾಣಿ ಪುಡಿ ಮಿಕ್ಸಿಗೆ ಹಾಕ್ಕೊಂಡಿನಿ ರೀ. ಬೆಳ್ಳುಳ್ಳಿ ಮತ್ತು ಕರಿಬೇವು ಎರಡು ರೆಡಿ ಮಾಡ್ಕೊಂಡಿದ್ದೀನಿ. ಅವ್ರ ಥರನೇ ಮಾಡ್ತಾಯಿದ್ದೀನಿ. ಅವ್ರ ಥರ ಬರುತ್ತೋ ಇಲ್ಲ ಗೊತ್ತಿಲ್ಲ. ಓ, ಅದೇ ಥರ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಮತ್ತೆ ಮಾಡ್ತೀನಿ. ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಕೆಂಪಗೆ ಹಾಕ್ಬೇಕಂತ ಹೇಳಿದರೆ ಬೆಳ್ಳುಳ್ಳಿ. ಚೆನ್ನಾಗಿ ಬಂದರೆ ನೆಕ್ಸ್ಟ್ ಮಸ್ತ್ ಮಾಡ್ತೀನಿ ರೀ. ನಂಗೆ ಐಡಿಯಾ ಇರಲಿಲ್ಲ. ಸುಪ್ರಿಯಾ ಬಡಿಗೇರವ್ರೆ, thanks. ಚೆನ್ನಾಗಿದೆ ಅಂತಂದರೆ ನೆಕ್ಸ್ಟ್ ನೆಕ್ಸ್ಟ್ ಅದೇ ಮಾಡ್ತಾ ಇರ್ತೀನಿ ನಾನು. ನಮ್ಮ ಕಡೆಗೆ ಇದು ಏನಂತಾರೆ, ಬಾಂದಿಟ್ ಅಂತಾರೆ ಇದಕ್ಕೆ. ನೀವು ಈ ಥರ ಹೇಳಿದ್ದು ಬೇರೆ ಅನಿಸ್ತು, ಅದಕ್ಕೆ ಇದು ಮಾಡ್ತಾಯಿದ್ದೀನಿ. ನಾವು ಬಾಂದಿಟ್ ಬಾಂದಿಟ್ ಬೇರೆ ಥರ ಮಾಡ್ತೀವಿ ರೀ. ಊಟಕ್ಕೆ ಬನ್ರಿ ರೀ.
ರೀ ಕರಿಬೇವು ಹಾಕಿದ್ರು ನೋಡ್ರಿ.
ಯಾಕಿದು ಹಿಂಗ್ ಬಂತು ಇದು ಅದ?
ಇವಾಗ ಹಾಫ್ ಮಾಡಿದ್ಮೇಲೆ ಖಾರ ಪುಡಿ ಹಾಕ್ಬೇಕಂತ ಹೇಳಿದ್ದಾರೆ. ಸೊ ನಾನು ಖಾರ ಪುಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬಂದರೆ ಮತ್ತೆ ನೆಕ್ಸ್ಟ್ ಟೈಮ್ ಮಾಡಿದ್ರೆ ಆಯ್ತು. ಸ್ವಲ್ಪ ಉಪ್ಪು, ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಊಟ ಮಾಡಿ ವಾಕಿಂಗ್ ಹೋಗಿ, ಕೆಳಗಡೆ ಹೋಗಿ ವಾಕಿಂಗ್ ಹೋಗಿ ಬಂದೆ. ಸುಸ್ತಾಗ್ತದೆ. ಒಂದು 5 ರೌಂಡ್ ಹೊಡೆದ್ರಿ ಚೆನ್ನಾಗಿ ಗೇಟಿಂದ ಮನೆ ಹತ್ರ. ಸಖತ್ ಸುಸ್ತಾಗ್ತಾಯಿದೆ. ಊಟ ಮಾಡಿ ಮಲ್ಕೊಬಾರ್ದು, ಯಾಕಂದರೆ ಆ್ಯಕ್ಟಿವ್ ಆಗಿರ್ಬೇಕಂದ್ರೆ ಇನ್ಮೇಲೆ ವಾಕ್ ಮಾಡಬೇಕು, ಡಿಸೈಡ್ ಆಗಿದ್ದೀನಿ.
ಸಾರಿ, ಸುಪ್ರಿಯಾ ಬಡಿಗೇರವರೇ, ಸೂಪರಾಗಿ ಬಂದಿದೆ. ನಮ್ಮ ಯಜಮಾನ್ರಿಗೆ ಕೊಟ್ಟಿದ್ದೀನಿ. ಸಕ್ಕದಾಗಿ ಪುಡಿ ಚೆನ್ನಾಗಾಗಿದೆ. ಬನ್ನಿರಿ ತೋರಿಸ್ತೀನಿ. ನಾನು ಹೆಂಗೆ ಬರುತ್ತೆ ಅಂತ ಭಯ ಬಿದ್ದಿದ್ದೆ, ಸಕ್ಕದಾಗಿ ಬಂದಿದೆ. ತುಂಬ ಅಂದ್ರೆ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ರೀ. ಭಾರಿ ಮಸ್ತ್ ಬಂದಿದೆ, ಬರ್ರಿ ತೋರಿಸ್ತೀನಿ. ಹಾಗೆ ಅಲ್ಲಿಂದಲೇ ಇಟ್ಟೋಗಿದ್ದೀನಿ. ಪುಡಿ ಮಸ್ತ್ ಅಂದ್ರೆ ಮಸ್ತಾಗಿತ್ತು ನೋಡ್ರಿ, ಭಾರಿ ಮಸ್ತಾಗೈತೆ ರೀ. ಇದು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ಸಕ್ಕತ್ತಾಗಿ ಬಂದೈತೆ. ಇನ್ನು ಯಾವ ಊರಿಗೆ ಹೋಗುವಾಗ ಈ ಥರ ಮಾಡ್ಕೊಂಡೋದ್ರೆ ಸಕ್ಕತ್ತಾಗಿರುತ್ತೆ, ಆಮೇಲೆ ಚೆನ್ನಾಗಿರುತ್ತೆ. ಟೇಸ್ಟ್ ಕೊಟ್ಟಿದ್ದೀನಿ ಒಬ್ಬರಿಗೆ, ಸೂಪರಾಗಿದೆ ಅಂತ ಹೇಳಿದ್ದಾರೆ. Thank you so much ಅಂತ ಹೇಳ್ತೀನಿ. ಬಿಸಿ ಅನ್ನಕ್ಕೆ ದೋಸೆ ಮಾಡಿದ್ರೆ ಅದ್ರ ಮೇಲೆ ಹಚ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ ನೋಡಿ. ನೀವು ಮನೇಲಿ ಮಾಡಿ, ಸಕ್ಕತ್ತಾಗಿ ಬಂದಿದೆ, ಘಮ ಅನಿಸ್ತಾಯಿದೆ. ನಾ ಪಾತ್ರೆ ತೊಳಿಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು. ಯಜಮಾನ್ರು ಟಿಫನ್ ತೊಗೊಂಡು ಹೋಗ್ತಾರಂತೆ, ರೊಟ್ಟಿ ಅದು ಮಾಡಬೇಕು. ರೆಡಿ. ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪಾತ್ರೆ ನೋಡಿ, ಪಾತ್ರೆಗಳು ತೊಳಿಬೇಕು. ಪಾತ್ರೆ ನಾಳೆ ತೊಳ್ಕೊತೀನಿ, ನಿದ್ದೆ ಬರ್ತದೆ. ಬೆಳಗ್ಗೆ ಬೇಗ ಎದ್ದು ಬೇಗ ಪಾತ್ರೆ ಎಲ್ಲ ತೊಳ್ಕೊತೀನಿ. ಆ್ಯಕ್ಚುಲಿ ನೈಟ್ ಹೊತ್ತು ಪಾತ್ರೆ ತೊಳಿಬಾರ್ದಂತೆ, ನಿಜನೋ ಗೊತ್ತಿಲ್ಲ ಸುಳ್ಳೋ ಗೊತ್ತಿಲ್ಲ. ನೈಟ್ ಹೊತ್ತು ತೊಳಿಬಾರ್ದಂತೆ, ಲಕ್ಷ್ಮಿ ಇರಲ್ಲ ಅಂತ ಹೇಳ್ತಾರೆ. ಕೆಲವೊಬ್ಬರೆಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಇದ್ದರೆ ಲಕ್ಷ್ಮಿ ಇರ್ತಾರೆ ಅಂತಾರೆ. ಯಾವ್ದು ನಿಜ ಯಾವ್ದು ಸುಳ್ಳೋ ಗೊತ್ತಿಲ್ಲ, ನೀವು ಕಮೆಂಟಲ್ಲಿ ಹೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆನೇ ವೀಡಿಯೋದಲ್ಲಿ ಸಿಗೋಣ. ಯಾವುದೇ ಒಂದು ಕಾರಣಕ್ಕೆ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಅದಕ್ಕೇನು ದುಡ್ಡು ಹೋಗಲ್ಲ, ಏನೂ ಹೋಗಲ್ಲ. ಪ್ಲೀಸ್ ಒಂದು ಲೈಕಿಂದ ಮುಂದೆ ನನ್ನ ಜೀವನ ಚೆನ್ನಾಗಿ, ನಿಮ್ಮಿಂದ ನಮ್ಮ ಜೀವನ ಮುಂದೆ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.